ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಭಾಗ್ಯ ತನ್ನ ಬದುಕಿನ ಹೊಸ ಹಾದಿಯನ್ನು ಹೊಸ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕಟ್ಕೋಬೇಕು ಅಂತ ಅನ್ಕೋತಿದ್ರೆ ಅದಕ್ಕೆ ಅಡ್ಡಕಾಲ ಹಾಕೋಕೆ ನೂರು ಕೈಗಳು ಕಾಯ್ತಾ ಇವೆ. ಅದರಲ್ಲೂ ಮೂರು ಕೈಗಳಂತೂ ನಿಜವಾಗ್ಲೂ ಕೂಡ ಕಾಯ್ತಾ ಇದೆ. ಒಂದು ತಾಂಡು, ಒಂದು ಶ್ರೇಷ್ಠ, ಒಂದು ಕನಕ. ಆದರೆ ಇದು ಎಲ್ಲದರ ನಡುವೆ ಹಬ್ಬದ ದಿನದಂದೇ ಕಹಿ ಆಗ್ಬಿಡುತ್ತಾ ಭಾಗ್ಯ ಬದುಕು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ತನ್ವಿ ಮನೆಯಿಂದ ಹೊರಗಡೆ ಹೋಗಿದ್ದಾಳೆ. ನಿಜವಾಗ್ಲೂ ಕೂಡ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂದರೆ ದೊಡ್ಡವರ ಮಾತನ್ನ ಮೀರಿ ಮನೆಯಿಂದ ಮಕ್ಕಳು ಹೊರಗಡೆ ಹೋಗ್ತಾರೆ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡಬೇಕು ಅಂತಾನೆ ಈ ಒಂದು ಸ್ಟೋರಿ ಲೈನನ್ನು ತೆಗೆದಿದ್ದಾರೆ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಅಲ್ಲಿ ತನ್ವಿಗೆ ಅಪಾಯ ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋದು ಗೊತ್ತಾಗ್ತದೆ. ಹಬ್ಬದ ಸಂಭ್ರಮದಲ್ಲಿ ಮನೆಯಲ್ಲಿ ಸ್ಮಶಾನದ ಮೌನ ಆವರಿಸಿ ಬಿಡತ್ತಾ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗ್ತದೆ, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಹೊಸ ಕೇಟ್ರಿಂಗ್ ಮೆಸ್ ಬಿಸ್ನೆಸ್ಸನ್ನು ಶುರು ಮಾಡಿದ್ದಾರೆ. ಆ ಒಂದು ಮೆಸ್ ಬಿಸ್ನೆಸ್ನಲ್ಲಿ ಆಕೆಗೆ ಪ್ರಾರಂಭದಲ್ಲಿ ಸ್ವಲ್ಪ ಒಂದಷ್ಟು ಅಡೆತಡೆಗಳು ಸಂಭವಿಸುತ್ತೆ. ಮನೆಯವ್ರು ಎಲ್ಲರೂ ಕೂಡ ಆಕೆಗೆ ಸಪೋರ್ಟ್ ಮಾಡಿದ್ರೆ ಹೆತ್ತ ತಾಯಿ ಸುನಂದವರೇ ಅದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಏನು ಎಲ್ಲರೂ ನಡೆಸ್ತಾರೆ, ಎಲ್ಲರೂ ಕೈಯೂ ಹಿಡಿದು ಬಿಡುತ್ತಾ, ನೀನು ಅನ್ಕೊಂಡಿದ್ಯಾ ಹಾಗೆ ಹೀಗೆ, ಯಾವತ್ತೂ ಅದು ಸಾಧ್ಯ ಇಲ್ಲ, ಗಂಡನ ಜೊತೆ ಬದುಕಿದ್ರೆ ಇದೆಲ್ಲ ಆಗ್ತಾ ಆಯ್ತಾ, ಸುಮ್ಮನೆ ವಿನಾಕಾರಣ ನಿನ್ನ ಬದುಕನ್ನು ಹಾಳು ಮಾಡ್ಕೊಂಡೆ, ಗಂಡನಿಂದ ದೂರ ಆದ ಅಂತ ಹೇಳಿ ತುಂಬಾನೇ ಕೋಪನ ತೋರಿಸ್ತಿದ್ದಾರೆ. ಬಟ್ ಅಮ್ಮನ ಕೋಪ ಯಾಕೆ, ತನ್ನ ಮಗಳ ಬದುಕು ಈ ರೀತಿ ಆಯ್ತಲ್ಲ ಅಂತ ಹೇಳಿ ಅಮ್ಮ ಕೋಪ ಮಾಡ್ಕೋತಿದ್ದಾರೆ ಅಂತ ಭಾಗ್ಯ ಅಷ್ಟಾಗಿ ಅದನ್ನು ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಬೇಜಾರು ಕೂಡ ಮಾಡ್ಕೊಳ್ಳೋದಿಲ್ಲ. ಆದರೆ ಅತ್ತಿ ಮಾವನ ಸಪೋರ್ಟ್ ಭಾಗ್ಯಗೆ ತುಂಬಾನೇ ಇದೆ. ನಿಜವಾಗ್ಲೂ ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾರೆ. ಅವರ ಸಪೋರ್ಟ್ ಇದ್ದ ಮೇಲೆ ಭಾಗ್ಯ ಖಂಡಿತ ಧೈರ್ಯ ಸ್ಥೈರ್ಯವಾಗಿ ಮುನ್ನುಗ್ತಾರೆ. ಅದು ಎಲ್ಲದರ ನಡುವೆ ಆಕೆಯ ಒಂದು ರುಚಿ ಶುಚಿ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗ್ತದೆ ಕೂಡ. ಹಾಗೆ ಮನೆಗೆ ಒಂದು ಆರ್ಡರ್ ಕೂಡ ಬರುತ್ತೆ. ಆರ್ಡರ್ ಬಂದಿದ್ದಾಗೆ ಈ ಕಡೆ ಭಾಗ್ಯಗೆ ಖುಷಿ ಆಗುತ್ತೆ. ನಾಲ್ಕು ಮನೆಯ ಊಟ ಬೇಕಾಗಿತ್ತು ಅಂತ ಹೇಳ್ತಾರೆ. ಖಂಡಿತ ಸರ್ ನಾವು ತಲುಪಿಸ್ತೀವಿ, ಲೊಕೇಶನ್ ಹೇಳಿ ಅಂದಾಗ ಅದು ತಾಂಡವ್ ಆಫೀಸ್ ಆಗಿರತ್ತೆ. ತಾಂಡವ್ ಆಫೀಸ್ ಅನ್ನೋದು ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಭಾಗ್ಯ ಸ್ವಲ್ಪ ಏನು ಮಾಡೋದು ಅಂತ ಯೋಚನೆ ಮಾಡ್ತಾರೆ. ತದನಂತರ ಸರಿ ಆಯಿತು ಸರ್, ನೀವು ಲೊಕೇಶನ್ ಕಳಿಸಿ, ನಾನು ನಿಮಗೆ ಅಲ್ಲಿ ಬಂದು ತಂದು ಕೊಡ್ತೀನಿ ಅಂತ ಹೇಳಿ ಆ ಆರ್ಡರನ್ನು ತಗೋತಾರೆ. ಯಾಕೆ ಮಗಳೇ ಒಂದು ಕ್ಷಣ ಸೈಲೆಂಟ್ ಆಗಿದೆ, ಏನಾಯಿತು ಅಂತ ಹೇಳಿ ಮಾವ ಪ್ರಶ್ನೆ ಮಾಡ್ತಾರೆ. ಆಗ ಭಾಗ್ಯ ಅದು ಆರ್ಡರ್ ಬಂದಿತ್ತು ಅಂದಾಗ ಖುಷಿ ವಿಷಯ ಅಲ್ವಾ ಅಂತ ಮಾವ ಹೇಳಿದಾಗ ಅದು ಖುಷಿ ವಿಷಯನೇ. ಆದರೆ ಆರ್ಡರ್ ಮಾಡಿದ್ದು, ಆರ್ಡರ್ ಬಂದಿದ್ದು ಅವರ ಹೋಟೆಲಿಂದ, ಅವರ ಒಂದು ಆಫೀಸಿಂದ ಅಂದಾಗ ಹೌದಾ, ಹಾಗಿದ್ರೆ ಯೋಚನೆ ಮಾಡು ಮಗಳೇ, ನಿನಗೆ ಇಷ್ಟ ಇದ್ದರೆ ಹೋಗಿ ಆರ್ಡರ್ ಮಾ ಕೊಡು, ಇಲ್ಲ ಅಂದರೆ ಬೇಡ, ಬಿಟ್ಬಿಡು ಆ ಒಂದು ಆರ್ಡರನ್ನು ಅಂತ ಮಾವ ಹೇಳಿದಾಗ, ಇಲ್ಲ ಮಾವ, ನಮ್ಮ ಕಷ್ಟದ ದಿನಗಳಲ್ಲಿ ನಮ್ಮ ಜೀವನಕ್ಕೆ ಹಿಡಿದಿರುವುದು ಈ ಒಂದು ಕೆಲಸ, ಈ ಒಂದು ಕೆಲಸಕ್ಕೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕಾಗಿರೋದು ನನ್ನ ಕರ್ತವ್ಯ, ಮಾಡಬೇಕಾಗಿರೋದು ನನ್ನ ಒಂದು ಕರ್ತವ್ಯ. ಅಂದಮೇಲೆ ನಾನು ಎಂದೋ ನನ್ನನ್ನು ಬಿಟ್ಟು ಹೋದು ನನ್ನ ಜೊತೆ ಸಂಬಂಧ ಕಡ್ಕೊಂಡವ್ರಿಗೋಸ್ಕರ ನಾನು ಈ ಒಂದು ಕೆಲಸಕ್ಕೆ ಖಂಡಿತ ನ್ಯಾಯ ಸಲ್ಲಿಸೋದನ್ನು ಬಿಡುವುದಿಲ್ಲ, ಖಂಡಿತ ನ್ಯಾಯ ಸಲ್ಲಿಸೇ ಸಲ್ಲಿಸ್ತೀನಿ. ನನ್ನ ಕರ್ತವ್ಯವನ್ನು, ನನ್ನ ಕುಟುಂಬವನ್ನು ಕೈ ಹಿಡ್ದಿರೋ ಕೆಲಸಕ್ಕೆ ಒಂದು ಪ್ರಾಮಾಣಿಕವಾಗಿ ನಾನು ಇರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಆ ಒಂದು ಆರ್ಡರ್ ಪ್ಲೇಸ್ ಆಗಿರೋ ಆರ್ಡರ್ನ ಸರ್ವಿಸ್ ಕೊಡೋಕೆ ಮುಂದಾಗ್ತಾರೆ. ಈ ಕಡೆ ಭಾಗ್ಯ ಒಂದು ಸರ್ವಿಸನ್ನು ತಗೊಂಡು ಹೋಗ್ತಿದ್ದಾರೆ. ಅಷ್ಟರಲ್ಲಿ ಆ ವ್ಯಕ್ತಿ ಕೂಡ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಭಾಗ್ಯ ಆ ಒಂದು ಊಟದ ಲಂಚ್ ಬಾಕ್ಸನ್ನು ಕೊಡ್ತಾರೆ. ನಾಲ್ಕು ಊಟಕ್ಕೂ ಕೂಡ ಅವರೇ ದುಡ್ಡು ಪೇ ಮಾಡ್ತಾರೆ. ಜೊತೆಗೆ ನಾನು ನೆನ್ನೆ ತಾನೇ ಈ ಒಂದು ಆಫೀಸಿಗೆ ಬಂದೆ, ಇಲ್ಲಿನ ಮಸಾಲೆ ಆಲ್ರೆಡಿ ನನಗೆ ಹಿಡಿತಾ ಇಲ್ಲ, ಅದಕ್ಕೆ ಮನೆ ಊಟ ಸಿಗುತ್ತೆ ಅಂತ ಗೊತ್ತಾಯಿತು, ಅದಕ್ಕೆ ಮನೆ ಊಟ ಆರ್ಡರ್ ಮಾಡಿದೆ. ಯಾವುದೇ ರೀತಿಯ ಸ್ಪೈಸಿ ಆ ರೀತಿ ಮಸಾಲೆ ಜಾಸ್ತಿ ಇಲ್ಲ ಅಲ್ವಾ ಅಂತ ಕೇಳಿದಾಗ ಖಂಡಿತ ಇರುವುದಿಲ್ಲ, ನಮ್ಮ ಮಾವಂಗೆ ಶುಗರ್ ಇದೆ, ಹಾಗೆ ನಮ್ಮ ಅತ್ತೆಗೆ ಜಾಸ್ತಿ ಉಪ್ಪು ಆಗೋದಿಲ್ಲ, ನನ್ನ ಮಕ್ಕಳಿಗೆ ಮಸಾಲೆ ಬೇಕು, ಅದೇ ಕಾರಣಕ್ಕೆ ಒಂದು ಹದವಾಗಿ ಅಡುಗೆ ಮಾಡ್ತೀವಿ, ನಮ್ಗೆ ಏನು ಮಾಡ್ಕೊಂಡಿರ್ತೀವೋ ಅದನ್ನೇ ನಿಮಗೂ ಕೂಡ ತಂದು ಕೊಡ್ತೀವಿ, ನೀವು ಏನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳಿದಾಗ ಹಾಗಿದ್ರೆ ಖುಷಿ, ಹೌದು ಲಂಚ್ ಬಾಕ್ಸನ್ನು ಹೇಗೆ ತಲುಪಿಸೋದು ಅಂದಾಗ ನಾನೇ ಬಂದು ಇಲ್ಲಿ ಕಲೆಕ್ಟ್ ಮಾಡ್ಕೋತೀನಿ ಅಂತಾರೆ. ಜೊತೆಗೆ ನಾವು ಆರ್ಡರ್ ಪ್ಲೇಸ್ ಮಾಡಿದ್ರೆ ನೀವೇ ಸರ್ವಿಸ್ ಕೊಡ್ತೀರಾ ಅಲ್ವಾ ಅಂದಾಗ ಖಂಡಿತ ಸರ್, ನೀವು ಆರ್ಡರ್ ಪ್ಲೇಸ್ ಮಾಡಿದ ತಕ್ಷಣ ನಾವೇ ಬಂದು ಸರ್ವಿಸ್ ಕೊಡ್ತೀವಿ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಜೊತೆಗೆ ಈ ಒಂದು ಪಾಂಪ್ಲೆಟ್ಸನ್ನು ನಿಮ್ಗೆ ಗೊತ್ತಿರೋರಿಗೆ ಆಫೀಸಲ್ಲಿ ಹಂಚ್ಬಿಡಿ ಅಂತ ಕೂಡ ಕೊಟ್ಟು ಹೋಗ್ತಾರೆ. ಇತ್ತ ಕಡೆ ಅವ್ರು ತೊಗೊಂಡು ಹೋಗಿದ್ದೆ ಅವರ ಫ್ರೆಂಡ್ಸ್ಗೆಲ್ಲ ಕೊಡ್ತಾರೆ. ಅದರಲ್ಲಿ ಒಬ್ಬ ಫ್ರೆಂಡ್ಗೆ ಲಂಚ್ ಬಾಕ್ಸ್ ಆಲ್ರೆಡಿ ಭಾಗ್ಯ ಅವರೇ ತಂದು ಕೊಟ್ಟಿರೋದ್ರಿಂದ ಅಲ್ಲಿ ಊಟ ಮಾಡಬೇಕು, ಬಟ್ ಅಷ್ಟರಲ್ಲಿ ಅವರ ಹೆಂಡತಿ ಮಾಡಿದೆ ನೀವು ಬರಲೇಬೇಕು ಅಂತ ದುಂಬಾಲ್ ಬಿದ್ದು ಗಂಡನ ಮನೆ ಕರೆಸ್ಕೊತಿದ್ದಾರೆ. ಹಾಗಾಗಿ ಆ ಒಂದು ಲಂಚ್ ಬಾಕ್ಸನ್ನು ಗೌರವ್ ಅನ್ನೋರಿಗೆ ಕೊಟ್ಬಿಡಿ ಅಂತ ದುಡ್ಡು ಮತ್ತು ಬಾಕ್ಸನ್ನು ಕೂಡ ತಲುಪಿಸ್ಬಿಡೋಕೆ ಹೇಳಿ ಅವ್ರು ಬಂದು ತೊಗೊಂಡು ಹೋಗ್ತಾರೆ ಅಂತ ಶ್ರೇಷ್ಠ ಕೈಗೆ ಕೊಟ್ಟು ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಏನಿರ್ಬೋದು ಈ ಮನೆ ಊಟ ಅಂತ ಹೇಳ್ತಿದಾರಲ್ಲ ಅಂತ ಅಂದ್ಕೊಂಡು ಓಪನ್ ಮಾಡ್ತಾಳೆ. ಸ್ಮೆಲ್ ಮಾಡಿದ್ದೆ ಫಿದಾ ಆಗ್ಬಿಡ್ತಾಳೆ. ಅಷ್ಟು ಸ್ಮೆಲ್ಲೇ ಚೆನ್ನಾಗಿದೆ ಅಂದರೆ ಊಟ ಕೂಡ ಸಕ್ಕದಾಗಿರತ್ತೆ ಅಂತ ಶ್ರೇಷ್ಠಗೆ ಗೊತ್ತಾಗ್ಬಿಡತ್ತೆ. ಆತ ಕಡೆ ತಾಂಡವ್ಗೆ ಆಫೀಸಿಗೆ ಬಂದರೆ ಈ ಲಂಚ್ ಯಾವಾಗ ತೊಗೊಂಡು ಯಾವಾಗ ಓಪನ್ ಮಾಡ್ಲಪ್ಪ ಅಂತ ಯೋಚನೆ ಆಗ್ತಿತ್ತು. ಆದರೆ ಈಗ ಭಾಗ್ಯ ಅವರ ಲೈಫಲ್ಲಿ ಇಲ್ಲದೆ ಇರೋದ್ರಿಂದ ಲಂಚ್ ಕ್ಯಾರಿಯರ್ ಕೂಡ ಇಲ್ಲ. ಹಾಗಾಗಿ ತಾಂಡವ್ಗೆ ತುಂಬ ಬೇಜಾರಾಗ್ತದೆ. ಯಾವಾಗಲೂ ಲಂಚ್ ಟೈಮ್ ಯಾವಾಗ ಬರುತ್ತೆ ಅಂತದ್ದೆ ಭಾಗ್ಯ ಊಟ ಮಾಡೋದಕ್ಕೆ. ಆದರೆ ಇವಳು ಹೋಗಿದ್ದ ನಿಜವಾಗ್ಲೂ ನನ್ನ ಬಾಯಿಗೆ ರುಚಿಯಾದ ಊಟನೇ ಸಿಗ್ತಿಲ್ಲ. ಶ್ರೇಷ್ಠ ಮಾಡೋದು ಹೆಸರೇ ಹೇಳಕ್ಕೆ ಬರಲ್ಲ, ಅದು ಏನೇನಂತ ಮಾಡ್ತಾಳೋ ಏನೇನು ಊಟನೋ, ಇವು ಯಾರಿಗಪ್ಪ ಬೇಕು ಕರ್ಮ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಅಲ್ಲಿಗೆ ಬಂದಿದ್ದೆ. ಬೇಬಿ ನಿನಗೋಸ್ಕರ ನಾನು ಲಂಚ್ ತೊಗೊಂಡು ಬಂದಿದ್ದೆ, ನೀ ಬೆಳಿಗ್ಗೆ ಕೂಡ ನೀನು ಟಿಫನ್ ಮಾಡದೆ ಹೋಗ್ಬಿಟ್ಟೆ ಅಂತ ಹೇಳಿದಾಗ ಲಂಚ್ ಅಯ್ಯೋ ಬೆಳಗಿನ ಟಿಫನ್ನೇ ಮಾಡೋಕ್ಕಾಗಲ್ಲ ಅಂಥದ್ರಲ್ಲಿ ಲಂಚ್ ಬೇರೆನಾ ಅಂತ ತಾಂಡವ್ ಹೇಳಿದಾಗ ಪ್ಲೀಸ್ ನಿನಗೋಸ್ಕರ ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ರೆ ಈ ರೀತಿ ಮಾತಾಡ್ತೀಯ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಅದು ಹಾಗಲ್ಲ ಹನಿ, ಸರಿ ಆಯಿತು ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಟೇಸ್ಟ್ ಮಾಡ್ತಾರೆ. ಎಸ್ ಸಖತ್ತಾಗಿ ಮಾಡಿದ್ಯಾ, ನೀನೇ ಮಾಡಿರೋದು ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತ ಹೇಳಿ ತುಂಬ ಖುಷಿಯಾಗಿದೆ ಅಂತ ಭಾಗ್ಯ ಊಟನೇ ಸವಿತಿದ್ದಾರೆ ತಾಂಡವ್ ಅಂತ ಹೇಳ್ಬೋದು. ಆದ ಕಡೆ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ತನ್ವಿ ಹಬ್ಬದ ದಿನನೇ ಟ್ರಿಪ್ಗೆ ಕಾಲೇಜ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಟ್ರಿಪ್ಗೆ ಹೊರಡ್ತಿದ್ದಾಳೆ. ಈ ಕಡೆ ಮನೆಯವ್ರ ಹತ್ರ ನನಗೆ ಸ್ಪೆಷಲ್ ಕ್ಲಾಸ್ ಇದೆ, ಆ ಒಂದು ಎಂಬತ್ತು ಸಾವಿರ ಅಪ್ಪ ಕಟ್ಟಿದ್ರಲ್ವ ಆ ಒಂದು ಸ್ಪೆಷಲ್ ಕ್ಲಾಸ್, ನಾನು ಹೋಗಿಲ್ಲ ಅಂದರೆ ನನಗೆ ಪ್ರಾಬ್ಲಮ್ ಆಗೋದು, ನನಗೆ ಕ್ಲಾಸ್ ಮಿಸ್ ಆಗೋದು ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಅಮ್ಮ ಅಜ್ಜಿ ಕೂಡ ಒಪ್ಕೊಂಡಿದ್ದಾರೆ. ಹೋಗೋಕ್ಕೂ ಮುನ್ನ ಬೇವು ಬೆಲ್ಲ ತಿನ್ನು ಅಂತ ಹೇಳಿ ಅಮ್ಮ ಮಗಳಿಗೆ ಬೇವು ಬೆಲ್ಲವನ್ನು ತಿನ್ನಿಸಿ ಕಳಿಸ್ತಿದ್ದಾರೆ.
ಅತ್ತ ಕಡೆ ಮಗಳು ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ, ಜೊತೆಗೆ ಹೊಸ ಡ್ರೆಸ್ ಹಾಕೊಂಡಿದ್ದಾರೆ. ಭಾಗ್ಯಗೆ ಆಶ್ಚರ್ಯ ಆಗುತ್ತೆ, ಡ್ರೆಸ್ ತಗೊಟ್ಟಿಲ್ಲ, ಡ್ರೆಸ್ ಹೇಗೆ ಬಂತು ಅಂತ. ನನ್ನ ಹತ್ರ ಇತ್ತು ಅಂದಾಗ ನಿನ್ನ ಹತ್ರ ಹೇಗಿದೆ ದುಡ್ಡು ಅಂತ ಕೂಡ ಕೇಳ್ತಾರೆ. ಆಗ ಅಪ್ಪ ತಂದ್ಕೊಟ್ಟಿದ್ರಲ್ವ ಬರ್ಡೇಲಿ, ಅದೇ ಡ್ರೆಸ್ ಅಂತ ಸುಳ್ಳು ಹೇಳ್ತಾರೆ. ಬಟ್ ಆ ಡ್ರೆಸ್ ಕೊಟ್ಟಿದ್ದು ಶ್ರೇಷ್ಠ. ಶ್ರೇಷ್ಠನೇ ತನ್ವಿಯ ಆ ಒಂದು ಕಾನ್ಸೆಂಟ್ ಫಾರ್ಮ್ಗೆ ಸಿಗ್ನೇಚರ್ ಹಾಕಿದ್ದು. ಹಾಗಾಗಿ ಇಲ್ಲಿ ತನ್ವಿ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗ್ತಿರೋದು, ಹೋಗ್ತಿರೋ ಜೊತೆಗೆ ಆಕೆ ಬಟ್ಟೆನೂ ಕೊಟ್ಟು ಇದೇ ಬಟ್ಟೆ ಹಾಕೊಂಡು ಹೋಗು ಅಂತ ಕೂಡ ಶ್ರೇಷ್ಠ ಹೇಳಿದ್ರು. ಇದರಿಂದಾಗಿ ತನ್ವಿ ಹೊಸ ಬಟ್ಟೆ ಹಾಕೊಂಡು ಅಲ್ಲಿ ಆಕೆ ಸಿಗ್ನೇಚರ್ ಹಾಕಿರೋ ಕಾನ್ಸೆಂಟ್ ಫಾರ್ಮ್ ಕಾನ್ಸೆಂಟ್ ಫಾರ್ಮ್ ತಗೊಂಡಿದ್ದೆ ಆಕೆ ರೆಸಾರ್ಟ್ಗೆ ಹೋಗ್ತಿದ್ದಾಳೆ. ಬಟ್ ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ, because ಅವ್ರು ಯಾರೂ ಪರ್ಮಿಷನ್ ಕೊಟ್ಟಿಲ್ಲ, ತಾಂಡವ್ ಕೂಡ ಪರ್ಮಿಷನ್ ಕೊಟ್ಟಿಲ್ಲ. ಆದರೆ ಶ್ರೇಷ್ಠ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾಳೆ, ಸಂಬಂಧನೇ ಇಲ್ಲ. ಅಂದಮೇಲೆ ಈ ಕಡೆ ತನ್ವಿ ಮಕ್ಕಳೆಲ್ಲರೂ ಕೂಡ ರೆಸಾರ್ಟ್ಗೆ ಹೋಗ್ತಿದ್ದಾರೆ. ಮನೇಲಿ ಏನೂ ಕೂಡ ಗೊತ್ತಿಲ್ಲ, ಯಾವುದೇ ವಿಷಯ ಕೂಡ ಗೊತ್ತಿಲ್ಲ. ಇಲ್ಲಿ ಎಲ್ಲ ಎಣ್ಣೆ ಹಚ್ಚಿ ಸ್ನ ಎಣ್ಣೆ ಸ್ನಾನ ಮಾಡಿಸೋಕೆ ಎಲ್ಲ ಕೂಡ ಪ್ರಿಪ್ರೇಷನ್ ಆಗ್ತದೆ. ಈ ಕಡೆ ಸುನಂದವರಂತೂ ಬಾಯಿ ಬಡ್ಕೋತಿದ್ದಾರೆ, ಗಂಡ ಎಲ್ಲ ಏನಿಲ್ಲ, ಗಂಡನ ಬಿಟ್ಬಿಟ್ಟು ಗಂಡನಿಂದ ದೂರ ಆಗಿ ಒಂದು ಹಬ್ಬದ ಸಂಭ್ರಮ ಬೇಕಿತ್ತ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಭಾಗ್ಯ ಏನಮ್ಮ ಅವ್ರು ಹೋದ್ರು ಅಂತ ಹಬ್ಬದ ಸಂಭ್ರಮನ ನಿಲ್ಲಿಸ್ಬಿಡ್ಬೇಕಾ ಅಂತೆಲ್ಲ ಕೂಡ ಮಾತನಾಡ್ತಾರೆ. ಈ ಕಡೆ ಕುಸುಮ ಅವರಂತೂ ಈ ಸುನಂದ್ ಅವ್ರದ್ದು ಇದ್ದಿದ್ದೇ ಅಂತ ಅನ್ಕೋತಿದ್ದಾರೆ. ಆ ಕಡೆ ತಾಂಡವ್ ಕೂಡ ಹಬ್ಬದ ಸಂಭ್ರಮ ಮಾಡಬೇಕು ಅನ್ಕೊಂಡ್ರೆ ಅಲ್ಲಿ ಶ್ರೇಷ್ಠ ಇನ್ನೂ ಕೂಡ ನಿದ್ರೆ ಹೊಡಿತಿದ್ದಾರೆ. ಶ್ರೇಷ್ಠ ಹತ್ರ ಬಂದಿದೆ, ಏನಿದು ಶ್ರೇಷ್ಠ ಹಬ್ಬದ ನಾನು ಈ ರೀತಿ ಬಿತ್ಕೊಂಡಿದ್ಯಲ್ಲ ಅಂದಾಗ ಇವನು ನನಗಿಂತ ಭಾಗ್ಯ ಬೆಟರ್ ಅನ್ಕೊಂಡ್ಬಿಡ್ತಾನೆ, ನಾನೇ ಬೆಟರ್ ಆಗಬೇಕು ಅವಳಿಗಿಂತ ಅಂತ ಅನ್ಕೊಂಡಿದ್ದೆ. ಚಕ ಚಕ್ ಅಂತ ಶುರು ಮಾಡ್ಕೊಂಡ್ಬಿಡ್ತೀನಿ ಹಬ್ಬದ ಸಂಭ್ರಮನ, ನೋಡ್ತಾರು ನಾವಿಬ್ರು ಎಷ್ಟು ಚೆನ್ನಾಗಿ ಹಬ್ಬನ ಆಚರಿಸೋಣ ಅಂತ ಬೇಗ ಅರೇಂಜ್ ಮಾಡ್ತೀನಿ ಅಂತ ಹೇಳಿ ಎಲ್ಲವನ್ನ ಕೂಡ ಪ್ರಿಪೇರ್ ಮಾಡ್ತಿದ್ದಾಳೆ ಶ್ರೇಷ್ಠ. ಇಲ್ಲಿ ಭಾಗ್ಯ ಮನೆ ಹಾಗೆ ತಾಂಡವ್ ಮನೆ ಎರಡು ಮನೆಯಲ್ಲೂ ಕೂಡ ಹಬ್ಬದ ಸಂಭ್ರಮ ಇದೆ. ಆದರೆ ಮನೆಯ ಮಗಳು ಮನೆಯಲ್ಲಿಲ್ಲ, ರೆಸಾರ್ಟ್ಗೆ ಹೋಗಿದ್ದಾಳೆ. ಮಕ್ಕಳು ಮಕ್ಕಳೇ ರೆಸಾರ್ಟ್ಗೆ ಹೋಗಿದೆ, ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಡ್ತಾರ. ನಿಜವಾಗ್ಲೂ ಅಲ್ಲಿ ಏನೋ ಅನಾಹುತ ಅಪಾಯ ಆಗಿದೆ. ಇಲ್ಲಿ ಪೊಲೀಸ್ ಅವರು ಮನೆಗೆ ಬಂದಿದ್ದ ಈ ಕಡೆ ಭಾಗ್ಯಗೆ ಶಾಕ್ ಆದಿದ್ಯಾ? ಭಾಗ್ಯ ತಾಂಡವ್ ಅಲ್ಲಿಗೆ ಹೋಗ್ಬೇಕಾಗತ್ತಾ? ತನ್ವಿಗೆ ಏನಾಗೋಯ್ತು? ಇದಕ್ಕೆಲ್ಲ ಕಾರಣ ಶ್ರೇಷ್ಠ ಅನ್ನೋ ಸತ್ಯ ಗೊತ್ತಾಗಿ.